ಏನಪ್ಪ ಅಂದ್ರೆ ನಮ್ಮ ತನುಗೆ ಮತ್ತೆ ಪಾಪ ನಿನ್ನೆಯಿಂದ ಜ್ವರ, ಆಕಿಗೆ ಕ್ಲಿನಿಕ್ಕಿಗೆ ಕರ್ಕೊಂಡು ಹೋಗ್ಬೇಕು. ಮತ್ತು ಈ ಥರ ಒಂದೊಂದು ಗೋಬಿಗೂ ಮಸಾಲೆ ಕೋಟ್ ಆಗೋ ಥರ ನಾವು ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ ಈ ಥರ. ಅದಕ್ಕೆ ನಾವು ಅಷ್ಟು ತೆಳುವೂ ಅಲ್ಲ ಅಷ್ಟು ಗಟ್ಟಿನೂ ಅಲ್ಲ ಮಿಕ್ಸ್ ಮಾಡ್ಬೇಕಾಕೈತಿ ಮಸಾಲೆನ. ಸಾಕಷ್ಟು ಜನ ಸ್ನೇಹಿತರು ಚೌಳಿಕಾಯಿ ರೆಸಿಪಿ ಕೇಳಿರಿ, ಚೌಳಿಕಾಯಿ ಪಲ್ಯದ್ದು. ಅದನ್ನ ಒಂದಿನ ಸಪ್ರೇಟಾಗಿ ನಾನು ಶೇರ್ ಮಾಡ್ತೀನಿ. ಹೀಗಾಗಿ ನೀವು Admit ಮಾಡಲೇಬೇಕು ಅಂತ ಹೇಳಾರಂತ. ಅದು ಒಂದು ಬಹಳನ ಬೇಜಾರಾತ ಕೇಳಿ ನನಗೆ. ಹಲೋ ಸ್ನೇಹಿತರೆ, ಬರ್ರಿ ಮತ್ತೊಂದು ಹೊಸ ಲಾಗನ್ನ ಸ್ಟಾರ್ಟ್ ಮಾಡೋಣಂತ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಚಾನಲನ್ನು, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಬಾಜು ಇರುವಂಥ ಗಂಟೆ ಚಿತ್ರ ಪ್ರೆಸ್ ಮಾಡಿ ವಿಡಿಯೋನ ಎಂಡ್ವರೆಗೆ ನೋಡ್ರಿ.
Mummy, Paddu mummy,
Good morning friends. ಥಂಡಿಗೆ towel ಹಾಕೊಂಡೇನಿ, ಚಳಿ ಭಾಳ ಐತಿ. Welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೇ ನೋಡ್ರಿ ಎಲ್ಲರೂ. ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡೇನಿ. ನನ್ನ ಮಗ ವಿಡಿಯೋ ಮಾಡತ್ತಾನ ಇವತ್ತು. ಮತ್ತು ಏನಪ್ಪ ಅಂದ್ರೆ ನಮ್ಮ ತನುಗೆ ಮತ್ತೆ ಪಾಪ ನಿನ್ನೆಯಿಂದ ಜ್ವರ ಒಂದು ಮೂರು ದಿವ್ಸ ಕಡಿಮೆ ಆಗೈತಿ, ಮೂರಿಂದ ನಾಲ್ಕು ದಿವ್ಸ ಕಡಿಮೆ ಆಗೈತಿ, ಏನಿರಲಿಲ್ಲ, ಬರೀ ಕೆಮ್ಮಷ್ಟೇ ಇತ್ತು. ಬಟ್ ನಿನ್ನೆಯಿಂದ ಮತ್ತೆ ಜ್ವರ. ಈಗ ಬೆಳತನೂ ಒಟ್ಟ ಮೈ ಆರೇ ಇಲ್ಲ ಅಂತ ಹೇಳ್ಬೋದು, ಭಾಳ ಬಿಸಿ ಐತಿ. ಆಕಿಗೆ ಕ್ಲಿನಿಕ್ಕಿಗೆ ಕರ್ಕೊಂಡು ಹೋಗ್ಬೇಕು ಮತ್ತು. ಸೊ ಅದೊಂದು ಕೆಲಸ ಐತಿ ಇವತ್ತು. ಮತ್ತು ಇಡೀ ದಿವ್ಸ ಏನೆಲ್ಲ ಆಗ್ತೈತಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಂತ. ಬರ್ರಿ, ಏನು ನಡ್ದೈತಿ ರುಟೀನ್ ನೋಡೋಣಂತ. ಇವತ್ತು Monday, fresh week, fresh day.
day, <laughs> special day.
ಹಾಂ, ಸೊ ಎಲ್ಲರೂ ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ. ಹಾಗೆ ಹೊಸ ಸ್ನೇಹಿತರಿದ್ದಲ್ಲಿ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಇಷ್ಟ ಆದಲ್ಲಿ ಲೈಕ್ ಮಾಡಿರಿ. ಫ್ರೆಂಡ್ಸ್ ನೋಡ್ರಿ, ರಾತ್ರಿ ಸ್ವಲ್ಪ ಅನ್ನ ಇತ್ತು, ಅದನ್ನು ಒಗ್ಗರಣೆ ಹಚ್ಚಿನಿ ಈಗ. ನಾಷ್ಟ ಎಲ್ಲರೂ ಸ್ವಲ್ಪ ಸ್ವಲ್ಪ ತಿಂದ್ರೆ ಖಾಲಿ ಆಗಿಬಿಡ್ತೈತಿ, ಮತ್ತು ಅಲ್ಲೇ ಇಟ್ಟರೆ ಅದು ಉಳಿದು ಬಿಡ್ತೈತಿ ಅಂಥೇಳಿ. ಮತ್ತು ಪಲ್ಯ ಬಂದ್ಬಿಟ್ಟು ಚೌಳಿಕಾಯಿ. ಆದ್ರೆ ಸಾಕಷ್ಟು ಜನ ಸ್ನೇಹಿತರು ಚೌಳಿಕಾಯಿ ರೆಸಿಪಿ ಕೇಳಿರಿ, ಚೌಳಿಕಾಯಿ ಪಲ್ಯದ್ದು. ಅದನ್ನ ಒಂದಿನ ಸಪ್ರೇಟಾಗಿ ನಾನು ಶೇರ್ ಮಾಡ್ತೀನಿ. ಬೆಳಗ್ಗೆ ಟೈಮ್ನಾಗ ಸ್ವಲ್ಪ ಅರ್ಜೆಂಟ್ ಇರ್ತೈತಲ್ಲ ಸ್ನೇಹಿತರೆ, ಹೀಗಾಗಿ ಇದು ಕುದಿಲಿ ಸ್ವಲ್ಪ ಕುದ್ದಾದ್ಮೇಲೆ ಕೊಬ್ಬರಿ ಹಾಕ್ತೀವಿ ಲಾಸ್ಟಿಗೆ, ಚೆನ್ನಾಗಾಗ್ತೈತೆ ಪಲ್ಯ. ಮತ್ತು ಇಲ್ಲೇ ರೈಸ್ ಮಾಡೀವಿ ನೋಡ್ರಿ ಈಗ. ಈಗ ಅವರಿಗೆ ಪುಳಿಯೋಗರೆ ಕಲಿಸ್ಬೇಕು, ಡಬ್ಬಿಗೆ ಪುಳಿಯೋಗರೆ ಬೇಕಂತ, ಹೀಗಾಗಿ ಪುಳಿಯೋಗರೆ ಮಾಡೋಣ ಅಂತ. ಮತ್ತೊಂದಿಷ್ಟು ಚಪಾತಿ ಹಿಟ್ಟೈತಿ, ಇವಷ್ಟು ಚಪಾತಿ ಮಾಡಬೇಕು. ರಾತ್ರಿ ಸಾರು ಐತಿ, ಇದು ಹಾಲು. ಸೊ ಇದಿಷ್ಟು ನಡ್ದೈತಿ ನೋಡ್ರಿ ಕೆಲಸ. ಇನ್ನೊಂಚೂರು ಏನಾರು ಟಿಫನ್ ಬೇಕಾದ್ರೆ ಮಾಡಕ್ಕಂತ ಹೇಳಿ ಹೆಚ್ಚಿಟ್ಕೊಂಡಿದ್ದೈತಿ.
ಈರುಳ್ಳಿ ರೇಟ್ ಕಡಿಮೆ ಆಗೈತೆ ಅಂತ ನ್ಯೂಸ್ ಬಂದೈತಿ, ನೋಡೋಣ ಕಡಿಮೆ ಆಗಲಿ ನಾತೀವಿ ನಾವು. ಉಳ್ಳಾಗಡ್ಡಿ ನಮ್ಮ ಕಡೆ ಉಳ್ಳಾಗಡ್ಡಿ ಇಲ್ಲ ಅಂದ್ರೆ ಕೆಲಸನೇ ಇಲ್ಲ, ಎಲ್ಲರಿಗೆ ಬೇಕಾ ಬಿಡ್ರಿ, ಕಡಿಮೆ ಆಗ್ಲಪ್ಪ ಅಂತ. ಸೊ ನೀವೇನು ಮಾಡತ್ತೀರಿ ಇವತ್ತು ಟಿಫನ್? ಮಕ್ಕಳ ಡಬ್ಬಿಗೆ ಏನು ಮಾಡೀರಿ ಖಂಡಿತವಾಗ್ಲೂ ತಿಳಿಸ್ರಿ. ಅದ್ರ ಜೊತೆಗೆ ನಿಮ್ಮ ಕಡೆ ಚಳಿ ಹೆಂಗೈತಿ ಅದನ್ನು ಕೂಡ ತಿಳಿಸ್ರಿ. ನಮ್ಮ ಕಡೆ ಐತಪ್ಪ.
ರಾತ್ರಿ ಎಲ್ಲ ಅದಾವ ಜ್ವರ. ಹಾ, ಅಯ್ಯೋ, ಹ್ಮ್ ಇಬ್ರನ್ನು ಕರ್ಕೊಂಡು ಹೋಗ್ಬಿಡ್ರಿ.
ಹಾಯ್ ಫ್ರೆಂಡ್ಸ್, ನಾಷ್ಟ ಮಾಡೋಣ ಬರ್ರಿ.
Welcome back friends. ಮಕ್ಕಳೆಲ್ಲ ರೆಡಿ ಆಗ್ಯಾರ ನೋಡ್ರಿ. ಡಬ್ಬಿಗೆ ಚಪಾತಿ ಮಾಡತ್ತೀನಿ ತಂಗಿಗೆ. ಮಾಮಾರು ಹೋಗ್ತಾರೆ ಮಧ್ಯಾಹ್ನ, ಮಧ್ಯಾಹ್ನ ಡ್ಯೂಟಿ ಇನ್ನು ಈ ವೀಕ್ ಅವ್ರದ್ದು. ಸೊ ಹೀಗಾಗಿ ಅವ್ರಿಗಿಬ್ಬರಿಗೆ ಚಪಾತಿ ಮಾಡಾಕತ್ತೀನಿ. ಈ ಮಕ್ಕಳಿಗೆಲ್ಲ ಪುಳಿಯೋಗರೆ ಮಾಡಿದೆ, ಡಬ್ಬಿ ಕಟ್ಟಿದೆ, ಅವ್ರದ್ದೆಲ್ಲ ಆಯ್ತು. ನಾಷ್ಟಕ್ಕೆ ಹೇಳಿದೆ ನಿಮ್ಗೆ ಚಿತ್ರಾನ್ನನೂ ಮಾಡೀನಿ. ಹಾಗೆ ಬಿಸಿ ಬಿಸಿ ಉಪ್ಪಿಟ್ಟು, ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ ಆಗೈತಿ. ಈ ಥಂಡಿಗೆ ಬಿಸಿ ಬಿಸಿದ ಬೇಕನ್ನಿಸ್ತೈತಿ. ಇಲ್ಲಿ ನೋಡ್ರಿ ಚಪಾತಿ ತವಿ ಇಟ್ಟೀನಿ, ಇವಷ್ಟು ಚಪಾತಿ ಮಾಡ್ತೀನಿ. ಇಲ್ಲೇ ಚೌಳಿಕಾಯಿ ಪಲ್ಯ ಆಯಿತು. ಸೊ ಇದಿಷ್ಟು ಕೆಲಸ ನಡೆದೈತಿ. ಮಕ್ಕಳು ರೆಡಿ ಆಗ್ಯಾರ, ಸ್ಕೂಲಿಗೆ ಹೊಂಟಾರ, ಒಬ್ಬೊಬ್ರು ನಾಷ್ಟ ಮಾಡತ್ತಾರ. ಒಂದಿಷ್ಟು ಚಪಾತಿ ಮಾಡಿಬಿಡ್ತೀನಿ. ಸೊ ಇದಿಷ್ಟಾದ್ರೆ ಅಡುಗೆ ಮನೆದು ಅಡುಗೆ ಕೆಲಸ ಮುಗ್ದಂಗೆ ಆಕೈತಿ ಸ್ನೇಹಿತರೆ.
Bye friends.
Welcome back friends. ಹೇಳಿದೆ ನಿಮ್ಗೆ ತನುಗೆ ಮತ್ತು ಜ್ವರ ಬರಾಕತ್ತವು, ಕ್ಲಿನಿಕ್ಕಿಗೆ ಕರ್ಕೊಂಡು ಹೋಗ್ಬೇಕಂತ ಹೇಳಿದ್ದೆ. ಬಟ್ ಏನಾತಂದ್ರೆ ಬೆಳಗ್ಗೆ ತಮ್ಮ ಕಾಲ್ ಮಾಡಿದ್ದ, ತರುಣಿಗೂ ರಾತ್ರಿ ಎಲ್ಲ ಜ್ವರ ಅಂತ. ತನು ಅಷ್ಟಾಗಿದ್ರೆ ನಾನು ಕರ್ಕೊಂಡು ಹೋಗಿ ಬಂದುಬಿಡ್ತಿದ್ದೆ. ಬಟ್ ತರುಣ್ ಅಲ್ಲ, ಇನ್ನೂ ಸಣ್ಣವನಿದ್ದಾನ, ತಾಯಿ ಬೇಕೇ ಬೇಕು. ಅದಕ್ಕೆ ಮತ್ತು ಅವ್ವ ಮತ್ತು ಉಷಾ ಹೋಗ್ಯಾರ, ಎರಡೂ ಮಕ್ಕಳನ್ನ ಕರ್ಕೊಂಡು ತಮ್ಮ ಕರ್ಕೊಂಡು ಹೋಗ್ಯಾನ ಕಾರ್ ತೊಗೊಂಡು. ಅಂದ್ರೆ ಬೆಳಗ್ಗೆ ನಾ ಅಪಾಯಿಂಟ್ಮೆಂಟ್ ತೊಗೊಂಡಿದ್ಲ ತಂಗಿ, ಕಾಲ್ ಮಾಡಿ, ಅವ್ರದ್ದು ಆನ್ಲೈನ್ ಅಪಾಯಿಂಟ್ಮೆಂಟ್ ಐತಿ. ಸೊ ಕಾಲ್ ಮಾಡಿದ್ರೆ ಲೆವೆನ್ ಓ ಕ್ಲಾಕಿಗೆ ಅವ್ರದ್ದು ಅಪಾಯಿಂಟ್ಮೆಂಟ್ ಇತ್ತು. ಮತ್ತು ಹೋಗಿ ಎಲ್ಲ ತೋರಿಸಿ ಆಯ್ತಂತ. ತರುಣ್ ತನುಗ ಸಿರಪ್ ಚೇಂಜ್ ಮಾಡ್ಯಾರಂತ ಸ್ನೇಹಿತರೆ. ಏನಿಲ್ಲ ಹುಷಾರಾಗ್ತೈತಿ, ಸಿರಪ್ ಇದನ್ನು ಹಾಕ್ರಿ ಅಂತ ಹೇಳ್ಯಾರಂತ. ಬಟ್ ತರುಣಿಗೆ ಸಿಕ್ಕಾಪಟ್ಟಿ ಕಫ ಆಗಿ ಸಿಕ್ಕಾಪಟ್ಟಿ ಜ್ವರ ಆಯ್ತಂತ ಮೈ ಒಳಗೆ. ಹೀಗಾಗಿ ನೀವು Admit ಮಾಡಲೇಬೇಕು ಅಂತ ಹೇಳ್ಯಾರಂತ. ಅದು ಒಂದು ಭಾಳನ ಬೇಜಾರಾತ ಕೇಳಿ ನನಗೆ. ನಾನು ತಮ್ಮ ಕಾಲ್ ಮಾಡಿದ್ದೆ, ಹೋಗಿರೇನ ಕ್ಲಿನಿಕ್ಕಿಗೆ ತೋರಿಸಿದ್ರೆ ಏನೋ ಇಲ್ಲ ಅಂಥೇಳಿ. ಮತ್ತು ತಮ್ಮ ಹೇಳ್ದ ನನಗೆ, ಇಲ್ಲ ಹಿಂಗೆ ಅನ್ನಕತ್ತಾರ ಡಾಕ್ಟ್ರ್, ಭಾಳ ಕಫ ಭಾಳ ಆಗ್ಯದಂತ ಮತ್ತು ಜ್ವರನೂ ಭಾಳ ಆಯ್ತಂತ, Admit ಮಾಡನ್ನಕತ್ತಾರ, ನೋಡ್ಬೇಕು ಯಾವ ಹಾಸ್ಪಿಟ್ಲಲ್ಲಿ Admit ಮಾಡ್ಬೇಕಾಕೈತಿ ನೋಡಬೇಕು ಅಂತ ಹೇಳಿ. ಇದೊಂದು ನೋಡ್ರಿ, ಯಾಕಂದ್ರೆ ಈ ಕ್ಲೈಮೇಟು ಸರಿ ಇಲ್ಲ. ಸೊ ಹಿಂಗಾಗ್ಯದ ನೋಡ್ರಿ, ಎಲ್ಲಿ Admit ಮಾಡ್ತಾರೋ ಏನು ಮಾಡ್ತಾರೋ ಅದೊಂದು ಭಾಳನ ಬೇಜಾರಾತು. ಮಾಮಾರು ಈಗ ಜಸ್ಟ್ ಬಂದು, ಅಂದ್ರೆ ಮನೆ ಕಡೆ ಹೋಗಿದ್ರು, ಅಲ್ಲಿ ಕೆಲಸ ನಡೆದೈತಲ್ಲ ಮನೆ ಕಡೆ ಹೋಗಿದ್ರು. ಇವತ್ತಿಂದ ಮಧ್ಯಾಹ್ನ ಡ್ಯೂಟಿ ಅವ್ರದ್ದು. ಸೊ ಅಲ್ಲಿ ಮನೆ ಕಡೆ ಹೋಗಿ ಬಂದು ಈಗ ಡ್ಯೂಟಿಗೆ ಹೋದ್ರು ನೋಡ್ರಿ ಅವ್ರು. ಟೈಮ್ ಆತಲ್ಲ, ಹಿಂಗಾಗಿ ಅವ್ರು ಡ್ಯೂಟಿಗೆ ಹೋದ್ರೆ ಮತ್ತು ಇನ್ನೊಂದು ತಾಸಿಗೆ ಮಕ್ಳು ಬರೋ ಟೈಮ್ ಏನಾದರೂ ಮಾಡ್ಬೇಕು. ಗೋಬಿ ನೋಡಿರಿ, ಫ್ಲವರ್ ತರಿಸಿ ಎಷ್ಟು ದಿವಸ ಆದ. ಆ್ಯಕ್ಚುಲಿ ಪಲ್ಯ ಮಾಡ್ಬೇಕಂತ ತರಿಸಿದೆ, ಆದ್ರೆ ಮಗಳ ಹೇಳ್ಬಿಟ್ಟಾಳೆ ಈ ಸರಿ ಪಲ್ಯ ಮಾಡಬೇಡ, ಗೋಬಿ ಮಾಡ, ಮಾಡೇ ಇಲ್ಲ ಎಷ್ಟು ದಿವಸ ಅದು ಗೋಬಿ ಮಂಚೂರಿ, ಗೋಬಿ ಮಾಡ ಅಂತ ಹೇಳಿ. ಅದಕ್ಕೋಸ್ಕರ ಈಗ ಗೋಬಿದ ಪ್ರಿಪ್ರೇಷನ್ ಮಾಡ್ಕೊಳ್ತೀನಿ ನಾನು. ಮಕ್ಕಳು ಮತ್ತೆ ಬಂದು ಟ್ಯೂಷನ್ಗೆ ಹೋಗ್ಬೇಕು ಅವರು. ಮತ್ತು ಈಗ ಅದ್ರಾಗ ಈಗ ಚಳಿಗೆ ಜಾಸ್ತಿ ಹಶು ಅನ್ನಿಸ್ತೈತಿ, ಒಂಚೂರು ಏನಾರು ತಿಂದು ಹೋದ್ರಂದ್ರೆ ರಾತ್ರಿ ಊಟದ ಮಟ್ಟ ಮತ್ತು ಅವ್ರು ಗಟ್ಟಿರ್ತಾರೆ. ಹೀಗಾಗಿ ಈಗ ಗೋಬಿ ಮಸಾಲಾನ ನಾನೆಲ್ಲನೂ ಕಲಿಸಿಡ್ತೀನಿ. ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ಯಾವ ರೀತಿ ಮನ್ಯಾಗಿಂದ ಮಸಾಲ ಹಾಕಿ ಗೋಬಿ ಮಂಚೂರಿ ಮಾಡ್ತೀನಿ. ನಾನು ಯಾವುದು ರೆಡಿಮೇಡ್ ಮಸಾಲ ತರೋದಲ್ಲ ಗೋಬಿ ಮಂಚೂರಿಗೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬರ್ರಿ ಸ್ನೇಹಿತರೆ, ಮ್ಯಾರಿನೇಟ್ ಮಾಡಿಟ್ರೆ ಸ್ವಲ್ಪ ಚಲೋ ಆಗ್ತಾವೆ. ಅವ್ರು ಬರೋ ಟೈಮ್ ಮಟ್ಟ ಸ್ವಲ್ಪ ನೆನೀಲಿ, ಅದಕ್ಕೆ ಈಗ ಕಲಿಸಿಟ್ಟು ಬಿಡ್ತೇನೆ. ಬರ್ರಿ ಸ್ನೇಹಿತರೆ, ಗೋಬಿ ಮಂಚೂರಿ ಮಾಡ್ಬೇಕಂದ್ರೆ ಮೊದಲಿಗೆ ನಮ್ಗೆ ಇದು ಹೂ ಗೋಬಿ ಬೇಕು, ಅಂದರೆ ಫ್ಲವರ್ ಅಂತ ಕರಿತೀವಿ, ಹೂಕೋಸು. ಸೊ ಈ ಹೂಕೋಸನ್ನು ನಾವು ಈ ರೀತಿ ಕ್ಯೂಬ್ಸ್ ಆಗಿ ನಿಮಗೆ ಇಷ್ಟವಾದ ಸೈಜಲ್ಲಿ ನೀವು ಇದನ್ನು ಬಿಡಿಸಿಟ್ಕೊಳ್ಬೋದು. ಸೊ ನಾನು ಈ ಸೈಜಲ್ಲಿ ಬಿಡಿಸಿಟ್ಕೊಂಡಿದ್ದೀನಿ ಎಲ್ಲನೂ ನೀಟಾಗಿ. ಒಂದು ದೊಡ್ಡ ಹೂಕೋಸಿದು. ಸೊ ಇದು ನಮ್ಗೆ ಇಷ್ಟೊರಿಗೆ ಆರಾಮಾಗಿ ಆಗುವಷ್ಟೈತಿ. ಚೆನ್ನಾಗಿ ಬಿಡಿಸಿಟ್ಕೊಂಡೇನಿ. ಬಿಡಿಸಿಟ್ಕೊಂಡು ಆದ ನಂತರ ಇದ್ರದ್ದು ನೆಕ್ಸ್ಟ್ ಆಮೇಲೆ ಮೇನ್ ಸ್ಟೆಪ್ ಮಾಡಬೇಕಾಗ್ತೈತಿ. ಅದೇನಪ್ಪ ಅಂತಂದ್ರೆ ನೋಡ್ರಿ, ಒಂದು ಕಡಾಯಿ ಒಳಗೆ ಚಲೋ ತಂಗ ನೀರು, ಒಂದರಿಂದ ಒಂದೂವರೆ ಲೀಟ್ರಷ್ಟು ನೀರನ್ನು ಈ ಥರ ಬಿಸಿ ಮಾಡ್ಕೊಳ್ಬೇಕು, ಚೆನ್ನಾಗಿ ಬಿಸಿ ಮಾಡ್ಕೊಳ್ಬೇಕು. ಇದ್ರ ಜೊತೆಗೆ ಒಂದಿಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ಬೇಕು. ಉಪ್ಪು ಹಾಕ್ಕೋಬೇಕು. ಹಾಕ್ಕೊಂಡು ಈ ಕುದಿಯುವಂಥ ನೀರೊಳಗನ ನಾವೇನು ಕ್ಯೂಬ್ಸ್ ಆಗಿ ಇಟ್ಕೊಂಡಿದ್ವಲ್ಲ ಹೂಕೋಸನ್ನು ಎಲ್ಲನೂ ಇದ್ರೊಳಗೆ ಸೇರಿಸ್ಕೊಳ್ಬೇಕು. ನೋಡಿದ್ರಲ್ಲ, ಎಲ್ಲನೂ ಇದ್ರೊಳಗೆ ಸೇರಿಸ್ಕೊಂಡು ಕುದಿಸ್ಬಾರ್ದು. ಇದು ಬಿಸಿ ನೀರು ಈಗ ಒಂದು ಎರಡು ಒಂದು ನಿಮಿಷ ಅಷ್ಟೇನ ಇದನ್ನು ಬಿಡ್ಬೇಕು, ಇಷ್ಟನ. ನೋಡ್ರಿ, ಹಾಕಿದ್ಮೇಲೆ ಈ ಥರ ಮುಳುಗಿಸ್ಬೇಕು ಅವನ್ನ. ಕ್ಯೂಬ್ಸ್ ಎಲ್ಲ ಏನು ಕುದಿಯೋ ನೀರೈತಲ್ಲ ಅದ್ರೊಳಗೆ ಮುಳುಗಿಸ್ಬೇಕು. ಅಂದರೆ ಏನಾದರೂ ಕ್ರಿಮಿ ಕೀಟ ಇದ್ರೆ ಹೋಗಲಿ, ಮತ್ತು ಗೋಬಿ ಒಂಚೂರು ಸಾಫ್ಟ್ ಆಗಲಿ ಅಂತ ಅಂದ್ಬಿಟ್ಟು ಈ ಒಂದು ಪ್ರೊಸೀಜರ್ ಇಂಪಾರ್ಟೆಂಟ್ ಐತಿ ಮತ್ತು ಇದನ್ನು ಮಾಡಲೇಬೇಕಾಗ್ತೈತಿ. ನಾವು ಇದನ್ನೇ ಕುದಿಸ್ಕೋಬಾರ್ದು ಹೂಕೋಸನ್ನು. ಈಗೇನು ಮಾಡ್ತೀನಿ ನಾನು, ಗ್ಯಾಸನ್ನು ಆಫ್ ಮಾಡ್ಕೊಳ್ತೀನಿ. ಸೊ ಆಫ್ ಮಾಡಿದೆ. ಇದ್ರಾಗ ಈ ಬಿಸಿ ನೀರೊಳಗೆ ನಾವು ಒಂದು ಎರಡು ನಿಮಿಷ ಬಿಟ್ಬಿಡ್ಬೇಕು ಸ್ನೇಹಿತರೆ. ಒಂದು ಎರಡು ನಿಮಿಷ ಬಿಟ್ಟು ನಂತರ ಇದನ್ನು ತೆಗಿಬೇಕಾಗ್ತೈತಿ. ಅದಕ್ಕೋಸ್ಕರ ಈಗ ಒಂದು ಎರಡು ನಿಮ್ ಎರಡು ನಿಮಿಷ ಆಯಿತು. ಸೊ ಇದನ್ನು ಎಲ್ಲ ಹೂಕೋಸನ್ನು ಬಿಸಿನೀರಿಂದ ತೆಗಿಯೋಣಂತ. ಎಲ್ಲ ನೀರು ಚೆನ್ನಾಗಿ ಬಸದು ತೊಗೋಬೇಕು. ಒಂದು ಬೌಲಿಗೆ ಹಾಕ್ಕೊಳಕತ್ತೀನಿ. ಈ ಥರ ಎತ್ತಿಟ್ಕೋಬೇಕು. ಈಗ ಇದಕ್ಕೋಸ್ಕರ ಒಂದು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ ಸ್ನೇಹಿತರೆ. ಗೋಬಿ ಕಲಸ್ಲಿಕ್ಕೆ ಮಸಾಲೆ ಬಂದುಬಿಟ್ಟು ಮೊದಲಿಗೆ ನಾನಿಲ್ಲೇ ಕಲಸು ಹಾಗೆ ಅಗಲವಾದ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇಷ್ಟು ಅಗಲ ಯಾಕೆ ತೊಗೊಂಡಿದ್ದೀನಿ ಅಂದರೆ ನಾನು ಎರಡು ಹಿಟ್ಟನ್ನು ಜರಡಿ ಹಿಡ್ಕೋಬೇಕಾಗಿತ್ತು, ಅದಕ್ಕೋಸ್ಕರ. ನೀವು ಕೂಡ ಒಂದು ಅಗಲವಾದ ಬೌಲ್ ಅಥವಾ ಪಾತ್ರೆ ತೊಗೊಳ್ರಿ. ಇದ್ರೊಳಗೆ ನಾನು ನಾಲ್ಕು ಸ್ಪೂನ್ ನಾಲ್ಕು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಆರು ಸ್ಪೂನಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಸೊ ಕಾರ್ನ್ಫ್ಲೋರ್ಗಿಂತ ಕ್ವಾಂಟಿಟಿ ಸ್ವಲ್ಪ ಮೈದಾ ನಾನಿಲ್ಲೇ ಜಾಸ್ತಿ ತೊಗೊಂಡಿದ್ದೀನಿ. ಮತ್ತು ನೀವು ಯಾವ ಸೈಜಿನ ಗೋಬಿ ತೊಗೊಂಡಿರಿ, ಎಷ್ಟು ಮಾಡಕತ್ತೀರಿ ಅದ್ರ ಬೇಸ್ ಮೇಲೆ ನೀವು ಇದನ್ನು ಹಾಕ್ಕೊಳ್ಬೇಕಾಕೈತಿ ಸ್ನೇಹಿತರೆ. ಒಟ್ಟಿನಲ್ಲಿ ಕಾರ್ನ್ಫ್ಲೋರ್ಗಿಂತ ಮೈದಾ ಒಂಚೂರು ಜಾಸ್ತಿ ಇರಬೇಕು. ನಂತರ ನಾನಿಲ್ಲೇ ಒಂದು ಎರಡು ಚಿಟಿಕೆಯಷ್ಟು ಫುಡ್ ಕಲರ್ ತೊಗೊಂಡಿದ್ದೀನಿ. ಕಲರ್ ಚೆನ್ನಾಗಿ ಬರ್ತೈತಿ, ಹೀಗಾಗಿ ನಾನಿಲ್ಲೇ ಫುಡ್ ಕಲರ್ನು ಇಲ್ಲೇ ಹಾಕ್ಕೊಂಡಿದ್ದೀನಿ. ನೀವು ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೊಳ್ಬಹುದು. ಸೊ ಇವೆರಡು ಹಾಕ್ಕೊಂಡು ಇದಕ್ಕೆ ನಾವು ಉಳ್ದಂಥ ಮಸಾಲೆನ ಬೆರೆಸ್ಕೊಳ್ಳೋಣ.
ಇದಕ್ಕೆ ನೆಕ್ಸ್ಟ್ ನಾನು ಒಂದು ಸ್ಪೂನು ಶುಂಠಿ, ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ಉಪ್ಪು, ಮತ್ತು ನಂತರ ನೋಡಿಬಿಟ್ಟು ಸೇರಿಸ್ಕೊಳ್ಳೋಣಂತ. ಹಾಗೆ ಚಿಲ್ಲಿ ಪೌಡರ್ ಇದನ್ನು ಕೂಡ ನಂತರ ಮತ್ತು ನೋಡಿ ಸೇರಿಸ್ಕೊಳ್ತೀನಿ. ಈಗಿಷ್ಟ ಹಾಕ್ಕೊಂಡಿದ್ದೀನಿ. ಈಗ ಸ್ನೇಹಿತರೆ ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಎಲ್ಲನೂ. ಒಣದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟ್. ಅಂದರೆ ಎಲ್ಲನೂ ಈಕ್ವಲ್ ಆಗಿ ಏನಾಗಬೇಕು, ಇವನ್ನಾಗಿ ಮಿಕ್ಸ್ ಆಗಬೇಕಲ್ಲ, ಅದಕ್ಕೋಸ್ಕರ ಫಸ್ಟ್ ಒಣದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ, ತೀರಾ ತೆಳುವೂ ಅಲ್ಲ ಮತ್ತು ತೀರಾ ಗಟ್ಟಿನೂ ಅಲ್ಲ, ನಮ್ಗೆ ಹೂಕೋಸಿಗೆ ಕೋಟ್ ಆಗಬೇಕಿದು ಮಸಾಲೆ. ಆ ಥರ ನಾನು ತೋರಿಸ್ತೀನಿ ನಿಮ್ಗೆ, ಆ ಥರ ಕಲಿಸ್ಬೇಕು. ಈಗ ಒಣದು ಮಿಕ್ಸ್ ಮಾಡಿ ಆಗೈತಿ. ಈಗ ಏನು ಮಾಡೋಣಪ್ಪ ಅಂದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೋಡಿರಿ, ಇಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ನಾನು. ಕಲರ್ ಹಾಕ್ಕೊಂಡಿಲ್ಲ ನೋಡಿರಿ, ಕಲರ್ ಹೆಂಗೆ ಗೊತ್ತಾಕೈತಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಬೇಕು. ಇನ್ನೊಂದು ಸ್ವಲ್ಪ ನೀರು ಬೇಕು ಇದಕ್ಕೆ, ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತೀನಿ. ಸ್ನೇಹಿತರೆ ನೋಡಿರಿ, ಈ ಹದಕ್ಕೆ ಕಲಿಸ್ಕೊಂಡಿದ್ದೀನಿ ನಾನು. ಇಷ್ಟಿದ್ರೆ ಸಾಕು, ಮಸಾಲೆ ರೆಡಿ ಆಯಿತು ಸ್ನೇಹಿತರೆ. ಇದ್ರೊಳಗೆ ಏನು ಮಾಡೋಣ, ಈಗ ನಾವು ಎತ್ತಿಟ್ಕೊಂಡಿದ್ವಲ್ಲ ಬಿಸಿ ನೀರಲ್ಲಿ ಹಾಕಿ ಹೂಕೋಸನ್ನ, ಅವನ್ನೆಲ್ಲನೂ ಇದಕ್ಕೆ ಸೇರಿಸ್ಕೊಳ್ಳೋಣ. ಸ್ನೇಹಿತರೆ ನೋಡಿರಿ, ಎಲ್ಲ ಹೂಕೋಸು ಏನಿದ್ವಲ್ಲ ಹಾಕ್ಕೊಂಡಿದ್ದೀನಿ. ಈಗ ಎಲ್ಲನೂ ಮಿಕ್ಸ್ ಮಾಡಬೇಕು. ಈ ಥರ ಒಂದೊಂದು ಗೋಬಿಗೂ ಮಸಾಲೆ ಕೋಟ್ ಆಗೋ ಥರ ನಾವು ಮಿಕ್ಸ್ ಮಾಡ್ಕೋಬೇಕು ನೋಡಿರಿ ಈ ಥರ. ಅದಕ್ಕೆ ನಾವು ಅಷ್ಟು ತೆಳುವೂ ಅಲ್ಲ ಅಷ್ಟು ಗಟ್ಟಿನೂ ಅಲ್ಲ ಮಿಕ್ಸ್ ಮಾಡ್ಬೇಕಾಕೈತಿ, ಮಸಾಲೆನ ಕಲಸ್ಕೋಬೇಕಾಕೈತಿ. ನೋಡಿರಿ, ಕಲಸಿದ್ರೆ ಈ ರೀತಿ ಕೋಟ್ ಆಗಬೇಕು ಪ್ರತಿ ಫ್ಲವರಿಗೂ. ಆ ರೀತಿ ನಾನು ಇದನ್ನು ಕಲಿಸ್ಕೋತೀನಿ. ಕಲಿಸ್ಕೊಂಡು ನಿಮ್ಗೆ ಸಿಗ್ತೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಕೋಟ್ ಆಗೈತೆ ಅಂತ ಹೇಳಿ ಮಸಾಲೆ ಮಸ್ತ್ ಕಾಣಕತ್ತೈತಿ. ಮತ್ತು ಕಲರ್ ಸ್ಕಿಪ್ ಮಾಡಬಹುದು ಖರೆ, ಆದ್ರೆ ಮಾಡೋದು ಯಾವಾಗಾರ ಒಮ್ಮೆ ಮಾಡ್ತಿರ್ತೀವಿ ಸ್ನೇಹಿತರೆ. ಅದನ್ನು ಹೆಂಗೆ ತಿನ್ನಬೇಕು ಹಂಗೆ ತಿಂದ್ರೆ ನಾ ಮಜಾ ಬರ್ತೈತಿ. ಅಂದ್ರೆ ಕಲರ್ಫುಲ್ಲಾಗಿ ಕ್ರಿಸ್ಪಿಯಾಗಿ ಮಸ್ತಾಗಿ ತಿನ್ನಬೇಕಲ್ಲ, ಅದಕ್ಕಾಗಿ ನಾನು ಕೂಡ ಒಂಚೂರು ಸ್ಟ್ರೀಟ್ ಸ್ಟೈಲೇ ಇರಲಿ ಅಂತ ಕಲರ್ ಹಾಕ್ಕೊಂಡಿದ್ದೀನಿ. ಮತ್ತು ಮಸಾಲೆ ಅಂತೂ ಸಖತ್ತಾಗಿ ಕೋಟ್ ಮಾಡಿ ಇಟ್ಟೀನಿ, ನೋಡ್ತಾ ಇರ್ಬೋದು. ಈಗ ಇದನ್ನು ಸ್ವಲ್ಪ ಮ್ಯಾರಿನೇಟ್ ಮಾಡೋಕೆ ಬಿಟ್ಬಿಡ್ತೀನಿ, ಯಾಕಂದ್ರೆ ಇನ್ನೂ ಮಕ್ಕಳು ಬರೋಕ್ಕೆ ಟೈಮ್ ಐತಿ. ಬಿಸಿ ಬಿಸಿಯಾಗಿ ಅವ್ರು ಬರೋ ಟೈಮಿಗೆ ಫ್ರೈ ಮಾಡ್ತೀನಿ ನಾನು. ಅಲ್ಲಿವರೆಗೆ ಇದೇನೈತಲ್ಲ ಒಂಚೂರು ನೆನೀಲಿ, ಎಲ್ಲನೂ ಚೆನ್ನಾಗಿ ಬೆರೆತ್ಕೊಳ್ಳಿ. ಸೊ ಇಷ್ಟನ್ನೇ ಇಟ್ಬಿಡ್ತೀನಿ, ಬೇರೆ ಬೋಲಿಗೆನೂ ಏನು ಎತ್ತಿಡಂಗಿಲ್ಲ, ಇದ ಮಸ್ತ್ ಐತಿ, ಇದ್ರಾಗ ಇರಲಿ. ನಂತರ ಚೆನ್ನಾಗಿ ಎಣ್ಣೆ ಕಾಸಿ ಒಂದೊಂದು ಒಂದೊಂದು ಗೋಬಿ ಎತ್ತಿ ಎಣ್ಣೆಗೆ ಬಿಟ್ಟರೆ ಆಹಾ ಮಸ್ತ್ ಅದ ಗೋಬಿ ಮಂಚೂರಿ ರೆಡಿ ಆಗ್ತೈತಿ. ತೋರಿಸ್ತೀನಿ ಅದನ್ನು ಕೂಡ, ಸ್ವಲ್ಪ ಮ್ಯಾರಿನೇಟ್ ಆಗಲಿ ಅಂತ ಅಷ್ಟೇ.
ಸ್ನೇಹಿತರೆ ನೋಡ್ರಿ, ಟೈಮ್ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷ, ಹತ್ತು ನಿಮಿಷ ಮುಂದೈತದ. ಸೊ ನಾಲ್ಕು ಇಪ್ಪತ್ತಾಯಿತು. ನಾನು ಮತ್ತೆ ಈಗ ಅಡುಗೆ ಮನೆಗೆ ಬಂದೇನಿ. ಮಧ್ಯಾಹ್ನನ ಎಲ್ಲ ಏನು ಗೋಬಿ ಮ್ಯಾರಿನೇಟ್ ಮಾಡಿದೆ ಅಲ್ಲ, ಸೊ ಆವಾಗನ ಎಲ್ಲನೂ ಇದ್ದಷ್ಟು ಪಾತ್ರೆ ಎಲ್ಲ ತೊಳೆದು ಬಿಟ್ಟಿದ್ದೆ ನಾನು. ಯಾಕಂದ್ರೆ ಈ ಗೋಬಿ ಮಂಚೂರಿ ಮಾಡಿದ್ರೆ ಮತ್ತೆ ಪಾತ್ರೆ ಎಲ್ಲ ಕೂಡ್ತಾವೆ, ಅದಕ್ಕೆ ಎಲ್ಲ ಕ್ಲೀನ್ ಮಾಡಿದ್ದೆ. ಸೊ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡೇನ. ನಂದೊಂಚೂರು ಎಡಿಟಿಂಗ್ ಇರ್ತೈತಲ್ಲ, ಹೋಗಿದ್ದೆ. ಈಗ ಮತ್ತೆ ಅಡುಗೆ ಮನೆಗೆ ಬಂದೀನಿ. ಬಂದಾದ ನಂತರ ನೋಡ್ರಿ, ಈಗ ಗೋಬಿ ಫ್ರೈ ಮಾಡಬೇಕಲ್ಲ, ಎಣ್ಣೆ ಕೂಡ ಇಟ್ಕೊಂಡಿದ್ದೀನಿ ಕಾಯಕ್ಕೆ. ಎಣ್ಣೆ ಕಾಯಿಸ್ಲಿಕ್ಕೆ ಇಟ್ಟೀನಿ. ಗೋಬಿ ಮ ಗೋಬಿ ಅಂಕರ ಫ್ಲವರ್ ಭಾಳತ್ತಾತ ಗೊತ್ತೈತೆ ನಿಮ್ಗೆ. ಇದನ್ನು ಮ್ಯಾರಿನೇಟ್ ಮಾಡಿ ಏನಿಲ್ಲ ಅಂದರೂ ಒಂದು ಒಂದೂವರೆ ತಾಸು ಆಯಿತು ನೋಡ್ರಿ. ಚೆನ್ನಾಗೆಲ್ಲ ಮಸಾಲೆ ಹಿಡ್ಕೊಂಡಿರ್ತೈತಿ. ಈ ಥರ ಮ್ಯಾರಿನೇಟ್ ಮಾಡಿಟ್ರೆ ಮಸ್ತ್ ಅಂದ್ರೆ ಮಸ್ತ್ ಬರ್ತಾವೆ ಗೋಬಿ. ಸೊ ಈಗ ನಾವು ನೀಟಾಗಿ ಒಂದೊಂದು ಫ್ರೈ ಮಾಡೋಣ. ಟೈಮ್ ಬೇಕಲ್ಲ ಇವಕ್ಕೆ, ಹಿಂಗಾಗಿ ಬೇಗ ಬಂದೆ ನಾನು ಅಡುಗೆ ಮನೆಗೆ. ಆಲ್ಮೋಸ್ಟ್ ಇನ್ನೂ ಒಂದು ಗಂಟೆ ಐತೆ ನನಗೆ ಮಕ್ಕಳು ಬರಾಕೆ. ಮಕ್ಕಳಂದ್ರೆ ಮಗಳು ಅಷ್ಟೇ ಬರ್ತಾಳೆ, ಮಗ ಅಂತೂ ಅತ್ತ ಟ್ಯೂಷನಿಗೆ ಹೋಗಿರ್ತಾನು. ಬಟ್ ಅವನಿಗೂ ಬಾಕ್ಸ್ ಒಯ್ತಾಳಾಕಿ, ಅವನಿಗೂ ಒಂಚೂರು ಗೋಬಿ ಕೊಟ್ಟು ಕಳಿಸ್ತೀನಿ ಇವತ್ತು. ಇವನೇನೈತಿ ಇಷ್ಟನ್ನು ಫ್ರೈ ಮಾಡಿ ನಂತರ ಒಂದೇ ಸರಿ ನಾನು ಮಂಚೂರಿಯನ್ ಮಾಡ್ತೀನಿ. ಅದಕ್ಕೋಸ್ಕರ ಟೈಮ್ ಬೇಕೇ ಬೇಕು. ಈಗ ಇದಿಷ್ಟೂ ಫ್ರೈ ಮಾಡ್ಕೊಳ್ಳೋಣಂತ. ಎಣ್ಣೆ ಬಿಸಿ ಆಗಲಿ. ಮತ್ತು ನಾನು ಫ್ರೈ ಮಾಡ್ತಾ ಮಾಡ್ತಾ ಅದಕ್ಕೆ ಮಂಚೂರಿಯನಿಗೆ ಏನು ಬೇಕಲ್ಲ ಅದನ್ನೆಲ್ಲನೂ ಚಾಪ್ ಕೂಡ ಮಾಡ್ಕೊಳ್ತೀನಿ. ಕ್ಯಾಪ್ಸಿಕಮ್ಮು, ಈರುಳ್ಳಿ, ಅದೆಲ್ಲ. ಸ್ಪ್ರಿಂಗ್ ಆನಿಯನ್ನು ಇಲ್ಲ ಇವತ್ತು, ಕೊತ್ತಂಬರಿ ಸೊಪ್ಪು ಇಲ್ಲ. ಸೊ ಪರವಾಗಿಲ್ಲ, ಏನೈತೆ ಅದನ್ನ ಹಾಕಿ ಮಂಚೂರಿಯನ್ ಮಾಡೋಣಂತ. ಇನ್ನೊಂದು ಸರಿ ಇದನ್ನು ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ನಾನು, ಕಲಸ್ಕೋತೀನಿ. ಮತ್ತೊಂದು ಸರಿ ಹ್ಯಾಂಡ್ ವಾಶ್ ಮಾಡ್ಕೊಂಡೆ ಸ್ವಚ್ಛಗೆ, ಯಾಕಂದ್ರೆ ಕೈಲೇನ ಕಲ್ಸಕ್ಕೆ ಗಾವ್ ಆಕೈತಿದ, ಅದಕ್ಕೋಸ್ಕರ. ಮಸ್ತ್ ಅಂದ್ರೆ ಮಸ್ತ್ ಮ್ಯಾರಿನೇಟ್ ಆಗ್ಯಾವ ನೋಡ್ರಿ ಪೀಸ್. ಯಾವ ಆರ್ಟಿಫಿಷಿಯಲ್ ರೆಡಿಮೇಡ್ ಮಸಾಲ ಏನು ಅವಶ್ಯ ಇಲ್ಲ ಸ್ನೇಹಿತರೆ. ತೋರಿಸ್ತೇನೆ ನೋಡ್ರಿ ನಿಮ್ಗೆ ಹೆಂಗೆ ಬರ್ತಾವಂತ. ನಿಮ್ಮ ಮುಂದೆನ ಮ್ಯಾರಿನೇಟ್ ಮಾಡಿಟ್ಟು ನಾನು ಮನ್ಯಾಗಿಂದನ ಎಲ್ಲ ಮಸಾಲೆ ಹಾಕಿ. ಸೊ ಇವು ಚೆನ್ನಾಗಿ ಕೋಟ್ ಆಗಿರೋದ್ರಿಂದ ಏನೈತಂದ್ರೆ ಆರಾಮಾಗಿ ನಾವು ಈ ಥರ ಒಂದೊಂದನ್ನು ತೊಗೊಂಡು ಈ ಥರ ಬಿಡ್ಬೋದು. ಆರಾಮಾಗಿ ಎಲ್ಲದಕ್ಕೂ ಮಸಾಲೆ ಅಪ್ಲೈ ಆಗೈತಿ. ಮತ್ತು ಇನ್ನೊಂದು ಏನಂದ್ರೆ ಗೋಬಿ ಅಂದ ತಕ್ಷಣ ಭಾಳನ ಅದ್ರ ಮೇಲೆ ಕೋಟಿಂಗ್ ಹಿಟ್ಟು ಹಿಟ್ಟು ಕೋಟಿಂಗ್ ಬರಬಾರ್ದು. ಹಂಗೆ ಒಂದು ಸಣ್ಣದು ಸ್ಮಾಲ್ ತಿನ್ನ ಲೇಯರ್ ಬರ್ಬೇಕಷ್ಟೇ ನಮ್ದು ಮಸಾಲದ. ಒಂಥರ ಏನಂತೀರಿ, ಮ್ಯಾಲೆ ಹಿಟ್ಟಿಂದನ ಕೋಟಿಂಗ್ ಆದ್ರೆ ಅದು ಒಂಥರ ಪಕೋಡ ತಿಂದಂಗೆ ಆಕೈತಿ, ಗೋಬಿ ತಿಂದಂಗೆ ಆಗೋದನ ಇಲ್ಲ.
ಹಿಂಗೆ ಒಂದೊಂದು ಒಂದೊಂದು ಸ್ವಲ್ಪ ದೂರ ದೂರ ಬಿಡ್ಬೇಕು, ಅಂಟ್ಲಾರ್ದಂಗೆ ಫ್ರೈ ಆಗ್ತದೆ ನೀಟಾಗಿ. ಮತ್ತು ಒಂದು ಬ್ಯಾಚ್ ಒಳಗೆ ನಮಗೆ ಎಷ್ಟು ಸ್ಪೇಸ್ ಐತಿ ನೋಡ್ಕೊಂಡು ನಾವು ಅಷ್ಟೇ ಬಿಡ್ಬೇಕಾಗ್ತೈತಿ. ಒಮ್ಮೆಗೆ ಹಾಕೋಬಾರ್ದು, ಒಮ್ಮೆಗೆ ಹಾಕೊಂಡ್ರೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಫ್ರೈ ಆಗಂಗಿಲ್ಲ. ಈಗ ಮಸ್ತ್ ಫ್ಲೇವರ್ ಬರಾಕತೈತಿ. ಆಲ್ಮೋಸ್ಟ್ ಗೋಬಿ ಮನ್ಯಾಗ ಮಾಡ್ತೀವಿ ನಾವು. ಗೋಬಿ ಹೊರಗೆ ತಿನ್ನೋದ ಭಾಳ ಕಡಿಮೆ, ಕಡಿಮೆ ಅಂದ್ರೆ ಇಲ್ಲ ಅನ್ನುವಂಗ ಅಂತ ಹೇಳ್ಬೋದು. ಇನ್ನು ಪಾನಿಪುರಿ ಶೇವ್ಪುರಿ ತಿಂತೀವಿ ಯಾವಾಗವಾಗಾರ ಏನಾರ, ಬಟ್ ಗೋಬಿ ಮಾತ್ರ ಆಲ್ಮೋಸ್ಟ್ ಮನ್ಯಾಗ ಮಾಡಿರ್ತೀನಿ ನಾನು, ಹೊರಗೆ ಅಷ್ಟೊಂದು ಸೇರಂಗಿಲ್ಲ. ಇದು ಮನ್ಯಾಗಾದ್ರೆ ಏನಾಗ್ತೈತಿ, ಫುಲ್ ಪ್ಯೂರ್ ಗೋಬಿದ ಮಾಡ್ಕೊಂಡು ತಿನ್ಬೋದು, ಮತ್ತು ಹೈಜಿನಿಕ್ ಆಗಿ ಹೆಲ್ದಿಯಾಗಿ ಮಸ್ತ್ ಇರ್ತೈತಿ. ನಮಗೆ ಎಷ್ಟು ಬೇಕಷ್ಟು ಏನು ಬೇಕಷ್ಟು ಮಸಾಲೆ ಹಾಕ್ಕೊಂಡು ಮಾಡ್ಕೊಳ್ಬೋದು, ಸ್ವಚ್ಛತೆ ಇರ್ತೈತಿ. ನಾವು ಮಾಡಿದ್ರೆ ಒಳ್ಳೇದು ಅಂತ ಹೇಳ್ಬೋದು. ಫ್ರೆಶ್ ಆಗಿ ಒಳ್ಳೆ ಎಣ್ಣೆ ಬಳಸಿರ್ತೀವಿ, ಎಲ್ಲ ಒಳ್ಳೇದಿರ್ತೈತಿ. ಹಿಂಗಾಗಿ ಅದೇನೋ ಹೊರಗಡೆ ಗೋಬಿ ಆಲ್ಮೋಸ್ಟ್ ಇಲ್ಲ ಅಂತಲೇ ಹೇಳ್ಬೋದು ನೋಡ್ರಿ ಸ್ನೇಹಿತರೆ. ನಾವ ಮನ್ಯಾಗ ಅವ್ರಕಿನ ಅಪ್ಪಟ್ಟು ಮಾಡ್ತೀವಿ ಅಂತ ಅಲ್ಲಿದ್ಯಾಕೆ ತಿನ್ನಬೇಕು ಅಂತ ನಂದು. ಯಾವಾಗಾದರೂ ಅಲ್ಲಿ ಅಪರೂಪಕ್ಕೆ ತೊಗೊಂಡ್ರು ನನ್ನ ಮಕ್ಳು ಅಂದ ಬಿಡ್ತಾರೆ, ಮಮ್ಮಿ ನಿಂದ ಇನ್ನೂ ಬೆಸ್ಟ್ ಆಗಿರ್ತೈತೆ ಮಮ್ಮಿ, ಟೇಸ್ಟಿ ಆಗಿರ್ತೈತೆ ಅಂಥೇಳಿ. ಸೊ ನೋಡ್ರಿ, ಒಂದು ಸ್ವಲ್ಪ ಹೊತ್ತು ಬಿಟ್ಟಾದ ನಂತರ ಈ ಥರ ಟರ್ನ್ ಮಾಡ್ಕೋಬೇಕು. ಮತ್ತು ನಮಗೆ ನಾ ಹೇಳ್ದೆ ನಿಮಗೆ ಕೋಟಿಂಗ್ ತೀರ ದಪ್ಪ ಇರಬಾರ್ದು ಅಂತ ಹೇಳಿ. ನಮಗೆ ಕೋಟಿಂಗು ಕಾಣಿಸ್ತಾ ಇರಬೇಕು, ಅದ್ರೊಳಗೆ ಫ್ಲವರು ಕಾಣಿಸ್ತಾ ಇರಬೇಕು, ಆ ಥರ ಕೋಟಿಂಗ್ ಇರಬೇಕು. ಅಂದ್ರೆ ಒಂದು ರಿಯಲ್ ಗೋಬಿ ಮಂಚೂರಿ ತಿಂದಂಗೆ ಆಗ್ತೈತಿ. ಮತ್ತು ಇವು ಒಂದೊಂದು ಎಲ್ಲರ ಅಂಟ್ಕೊಂಡಿದ್ವು ಅಂದ್ರೆ ಈ ಥರ ಫ್ರೈ ಮಾಡುವಾಗನ ಬಿಡಿಸ್ಕೊಂಡ್ರೆ ಆಯ್ತು, ಬಿಡ್ತಾವ. ಹ್ಞೂ ನೋಡ್ತಾ ಇದ್ದಾರಲ್ಲ, ಕಲರ್ನು ಅಷ್ಟು ಓವರ್ ಕಲರು ಆಗಿಲ್ಲ, ಮೀಡಿಯಮ್ ಆಗೈತಿ. ಅಷ್ಟು ಓವರು ಒಂಥರ ಆರೆಂಜ್ ಬರ್ತಾವಲ್ಲ ಆ ಥರನೂ ಸೇರಲ್ಲ ನನಗೆ ಕಲರ್. ಇದು ಪರ್ಫೆಕ್ಟ್ ಐತಿ. ಒಂದು ಎರಡು ಚಿಟಿಕೆ ಹಾಕಿದ್ದೆ ಅಷ್ಟೇ, ನೋಡಿದ್ರಲ್ಲ ನಮ್ಮ ಕಲರ್. ಹಾಕಬೇಕಂತೇನಿಲ್ಲ ಕಲರ್, ಕಲರ್ ಬಿಲ್ಕುಲ್ ಆಪ್ಷನಲ್. ಹ್ಞೂ ಇವು ಚೆನ್ನಾಗಿ ಕ್ರಿಸ್ಪಿ ಆಗಬೇಕು. ಮತ್ತು ನೀವು ಬೇಕಿದ್ರೆ ಒಂದು ಬ್ಯಾಚ್ ಕರೆದಾದ ನಂತರ ಸ್ವಲ್ಪ ಉಪ್ಪು ಖಾರ ಚೆಕ್ ಮಾಡ್ಕೊಳ್ಬೋದು, ಇಲ್ಲ ಹಸಿದನ್ನ ಸ್ವಲ್ಪ ಟೇಸ್ಟ್ ಮಾಡಿ ಕೂಡ ನೋಡ್ಬೋದು. ಏನಾದರೂ ಕಡಿಮೆ ಇದ್ರೆ ಸೇರಿಸ್ಕೋಬೋದು ಸ್ನೇಹಿತರೆ. ನಾನೇನು ಮಾಡ್ತೀನಿ ಅಂದ್ರೆ, ಅಕಸ್ಮಾತ್ ಈಗೇನಾದರೂ ಒಂಚೂರು ಉಪ್ಪು ಖಾರ ಏನಾದರೂ ಕಡಿಮೆ ಇತ್ತಂದ್ರೆ ಮಂಚೂರಿಯನ್ ಮಾಡ್ತಿರ್ತೀನಲ್ಲ, ಅಲ್ಲೆಲ್ಲ ಸಾಸಸ್ ಅದು ಹಾಕ್ತೀವಲ್ಲ, ಅಲ್ಲಿ ಕವರ್ ಆಗಿಬಿಡ್ತೈತಿ. ಸೊ ಎಕ್ಸ್ಟ್ರಾ ಏನು ಸೇರ್ಸಕ್ಕೆ ಹೋಗಂಗಿಲ್ಲ. ಹಂಗೆ ಖಾರ ಅಗ್ದಿ ಕಡಿಮೆ ಇತ್ತಂದ್ರೆ ನಾನು ಮಂಚೂರಿಯನ್ ಮಾಡುವಾಗನ ಎಕ್ಸ್ಟ್ರಾ ಖಾರ ಪುಡಿ ಸೇರಿಸ್ಕೊಂಡ್ಬಿಡ್ತೀನಿ.
ನೋಡ್ರಿ, ಈ ಥರ ಬಂದಾವ, ಕ್ರಿಸ್ಪಿ ಆಗ್ಯಾವ. ಇಷ್ಟೂ ಇದೇ ಥರ ಫ್ರೈ ಮಾಡಿ ನಂತರ ಮಂಚೂರಿಯನ್ ಮಾಡುವಾಗ ಮತ್ತೆ ಸಿಗ್ತೀನಿ ಸ್ನೇಹಿತರೆ ನಾನು. ಸ್ನೇಹಿತರೆ ನೋಡ್ರಿ, ಎಲ್ಲ ಗೋಬಿನೂ ಫ್ರೈ ಮಾಡಿದೆ ನೋಡ್ರಿ ನಾನೀಗ. ಮಸ್ತಾಗಿ ಕ್ರಿಸ್ಪಿ ಆಗ್ಯದವು. ಸೌಂಡ್ ಕೇಳಿಸ್ತಾ ಇರ್ಬೋದು ನಿಮ್ಗೆ. ಸೊ ಎಲ್ಲನೂ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೇನು ಮಂಚೂರಿಯನ್ ಮಾಡಬೇಕು, ಬಟ್ ಇನ್ನೂ ಮಗಳು ಬಂದಿಲ್ಲ, ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಮಂಚೂರಿಯನ್ ಮಾಡಿದ್ರೆ ಬಿಸಿ ಬಿಸಿದು ಅವಾಗ ತಿನ್ನಬೇಕು. ಬಿಸಿ ಬಿಸಿಯಾಗಿ ಸ್ಪೈಸಿಯಾಗಿ ಕ್ರಿಸ್ಪಿಯಾಗಿ ಮಸ್ತ್ ಹತ್ತತೈತಿ ಮಂಚೂರಿ. ಮತ್ತು ಮಾಡಿಟ್ಬಿಟ್ವಿ ಅಂದ್ರೆ ಮೆತ್ತಗಾಗ್ಬಿಡ್ತೈತೆ ಅದು, ಮತ್ತು ತಣ್ಣಗೂ ಆಗ್ತೈತಿ, ಅದು ಗೋಬಿ ಮಂಚೂರಿಯನ್ ಟೇಸ್ಟಾಗಿ ಹೋಗ್ಬಿಡ್ತೈತಿ. ಅದಕ್ಕೋಸ್ಕರ ಆಕಿಗೆ ವೇಟ್ ಮಾಡಕತ್ತೀನಿ. ಮತ್ತು ಇಲ್ಲೇ ಮಂಚೂರಿಯನ್ ಮಾಡೋಕೆ ಎಲ್ಲ ತಯಾರಿ ಕೂಡ ಮಾಡಿಟ್ಕೊಂಡೆ ನೋಡ್ರಿ, ಚಾಪಿಂಗ್ ಮಾಡೀನಿ. ಒಂದಿಷ್ಟು ಕ್ಯಾಪ್ಸಿಕಮ್, ಎರಡು ಕ್ಯಾಪ್ಸಿಕಮ್ ಈ ಥರ ಅಷ್ಟು ದೊಡ್ಡದು ಅಲ್ಲ ಅಷ್ಟು ಸಣ್ಣದು ಅಲ್ಲ, ಈ ಥರ ಕ್ಯೂಬ್ಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ವೆನಿಗರ್ ಬದಲಿ ಲಿಂಬೆ ಹಣ್ಣನ್ನ ಯೂಸ್ ಮಾಡ್ತಾ ಇದ್ದೀನಿ ನಾನು, ಹೆಂಗೋ ಲಿಂಬೆ ಹಣ್ಣು ಇತ್ತು. ಸೊ ಫ್ರೆಶ್ ಆದ ಒಂದು ಹುಳಿ ಸಿಗ್ತೈತಲ್ಲ, ಸೊ ಹೀಗಾಗಿ ನೋಡ್ತೀನಿ, ಹಾಫ್ ಆದ್ರೆ ಹಾಫ್ ಹಾಕ್ತೀನಿ, ಇಲ್ಲ ಫುಲ್ ಆದ್ರೆ ಫುಲ್ ಹಾಕ್ತೀನಿ. ಇಲ್ಲೇ ಎರಡು ಉಳ್ಳಾಗಡ್ಡಿನ ನೋಡ್ರಿ ಈ ಥರ ಇವನು ಕೂಡ ಕ್ಯೂಬ್ಸ್ ಆಗಿ ಕಟ್ ಮಾಡೀನಿ ಈ ಥರ. ಇವು ಮಂಚೂರಿಯನ್ ತಿನ್ನುವಾಗ ಮಸ್ತ್ ಸಾಸ್ ಜೊತೆ ಎಲ್ಲ ಫ್ರೈ ಆಗಿರ್ತಾವಲ್ಲ, ಟೇಸ್ಟಿ ಹತ್ತತಾವ ಬಾಯಾಗ, ಅದಕ್ಕೋಸ್ಕರ. ನಂತರ ಒಂದಿಷ್ಟು ಹಸಿಮೆಣಸು, ಯಾಕಂದ್ರೆ ಉಪ್ಪು ಬರೋಬ್ಬರಿ ಐತಿ, ಖಾರ ಕಡಿಮೆ ಆಗೈತಿ, ಅದಕ್ಕೆ ಒಂಚೂರು ಹಸಿಮೆಣಸಿನ್ಕಾಯಿ ಹೆಚ್ಚಿದ್ದೈತಿ ನನ್ನ ಹತ್ರ, ಬೆಳಗ್ಗೆ ಹೆಚ್ಚಿದ್ದು ಹೆಚ್ಚಾಗಿದ್ದು ತೆಗೆದಿಟ್ಟಿದ್ದೆ. ಇದನ್ನ ಒಗ್ಗರಣೆ ಒಳಗೆ ಹಾಕೊಂಡ್ಬಿಡ್ತೀನಿ. ಖಾರ ಬೇಕಂದವ್ರು ಮೆಣಸಿನ್ಕಾಯಿ ಸಮೇತ ತಿನ್ನಲಿ, ಖಾರ ಬೇಡಂದವ್ರು ಮೆಣಸಿನ್ಕಾಯಿ ಬಿಟ್ಟು ತಿನ್ನಲಿ ಅಂತ ಹೇಳ್ಬಿಟ್ಟು ಇದನ್ನು ಇಟ್ಕೊಂಡಿದ್ದೀನಿ. ಹಾಗೆ ಒಂದಿಷ್ಟು ಬೆಳ್ಳುಳ್ಳಿ ನೋಡ್ರಿ, ಒಂದು ಗಡ್ಡಿ ಬೆಳ್ಳುಳ್ಳಿನ, ಜವಾರಿ ಬೆಳ್ಳುಳ್ಳಿ ಇದು, ಸಿಪ್ಪೆ ಏನು ತೆಗ್ದಿಲ್ಲ, ಮ್ಯಾಲಿಂದ ಸಣ್ಣಗೆ ಹೆಚ್ಚಿನಿ. ಹಾಗೆ ಇದು ಶುಂಠಿ ಮ್ಯಾಗಿನ ಸಿಪ್ಪಿ ತೆಗೆದು ಸ್ವಚ್ಛಗೆ ತೊಳೆದು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಇದಿಷ್ಟು ಒಗ್ಗರಣೆಗೆ ಬೇಕು. ನಂತರ ಟೊಮೆಟೊ ಕೆಚಪ್ ಅಥವಾ ಸಾಸ್ ಇದು ಕೂಡ ಬೇಕಾಗ್ತೈತಿ. ಸೊ ಖಾಲಿ ಆಗಕ್ಕೆ ಬಂದು ಸ್ವಲ್ಪ ಐತಿ, ಇದು ಕೂಡ ಇಟ್ಕೋತೀನಿ. ನಂತರ ಮೇನ್ ಅಂದ್ರೆ ಸೋಯಾ ಸಾಸ್, ಸೊ ಇದನ್ನು ಕೂಡ ಇಟ್ಕೊಳ್ತೀನಿ. ಹಾಗೆ ಒಂಚೂರು ಬ್ಲ್ಯಾಕ್ ಪೆಪ್ಪರ್ ಪೌಡರ್, ಸೊ ಇದನ್ನು ಕೂಡ ಇಟ್ಕೋತೀನಿ ನೋಡ್ರಿ. ಇದು ನೋಡ್ರಿ ಮಂಚೂರಿಯನ್ ಗ್ರೇವಿಗೆ ನಾವು ಇದನ್ನು ಪ್ರಿಪೇರ್ ಮಾಡ್ಕೋಬೇಕು. ಇಲ್ಲೇ ನಾನು ಅರ್ಧ ಬಟ್ಲ ನೀರು ತೊಗೊಂಡಿದ್ದೀನಿ, ಅರ್ಧ ಕಪ್ಪು. ಇದಕ್ಕೇನು ಮಾಡ್ತೀನಿ, ಒಂದು ಸ್ಪೂನ್ ಕಾರ್ನ್ಫ್ಲೋರ್ ಹಾಕೋತೀನಿ, ಒಂದು ಸ್ವಲ್ಪ ಹಾಕೋತೀನಿ ಮೇಲೆ. ಸೊ ಫುಲ್ ಒಂದು ಸ್ಪೂನ್ ತೊಗೊಂಡೀನಿ ಕಾರ್ನ್ಫ್ಲೋರ್. ಇದನ್ನು ಚಂದಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು.
ಈ ಥರ ಕಲಸಿ ಇಟ್ಕೋಬೇಕು ನೋಡ್ರಿ. ನೀರೊಳಗೆ ಗಂಟು ಇರ್ಲಾರ್ದಂಗೆ ಮಿಕ್ಸ್ ಮಾಡಿ ಇಟ್ಕೋಬೇಕು. ಸೊ ಮಂಚೂರಿಯನ್ ಮಾಡುವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಇದನ್ನ ಯಾವಾಗ ಹಾಕಬೇಕು, ಯಾಕೆ ಹಾಕ್ಬೇಕಂತ ಹೇಳ್ಬಿಟ್ಟು. ಈಗ ನೋಡ್ರಿ ಸ್ನೇಹಿತರೆ, ತಂಗಿ ಮಗಳು ಇಬ್ಬರು ಕೂಡ ಬರ್ತಾರೆ. ಅಂದಂಗೆ ಮಗ ಬಂದಾನ, ಇವತ್ತು ಟ್ಯೂಷನಿಗೆ ಹೋಗಿಲ್ಲ ಅವನು, ಸೀದಾ ಮನೆಗೆ ಬಂದಾನ. ಬಿದ್ದಾನಂತ ಸ್ಕೂಲೊಳಗೆ, ಮೊಣಕಾಲು ಪಟ್ಟಿ ಎಲ್ಲ ಕೆತ್ತೈತಿ, ಮಲ್ಕೊಂಡ ನಳ್ಕೋತ. ತೋರಿಸ್ತೇನೆ ನಿಮ್ಗೆ.